ಸ್ಥಳೀಯ ಗಜೇಂದ್ರಗಡ ಉಣಚಗೇರಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ನೂತನ ಅಧ್ಯಕ್ಷ ಈಶ್ವರಪ್ಪ ದಂಡಪ್ಪ ಮ್ಯಾಗೇರಿ, ಯುವ ಘಟಕ ಅಧ್ಯಕ್ಷ ರಾಕೇಶ್ ಮಾರಂಬಸ್ರಿ ಶುಕ್ರವಾರ ಅವಿರೋಧ ಆಯ್ಕೆಯಾದರು. ಪಟ್ಟಣದ ಜಿಕೆ ಬಂಡಿ ಗಾರ್ಡನ್ನಲ್ಲಿ ನಡೆದ ಸಮಾಜ ಸಭೆಯಲ್ಲಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ವೀರಶೈವ ಲಿಂಗಾಯತ ಸಮಾಜ ಅಧ್ಯಕ್ಷ ಸಿದ್ದಪ್ಪ ಬಂಡಿ, ಚಂಬಣ್ಣ ಚೌಡಿ, ಟಿಎಸ್ ರಾಜೂರ್, ಕಳಕಪ್ಪ ಸಂಗ್ನಾಳ್, ಪ್ರಭು ಚೌಡಿ, ಸುಭಾಷ್ ಮ್ಯಾಗೇರಿ, ಕಳಕಪ್ಪ ಅಬ್ಬಿಗೇರಿ, ಬಸವರಾಜ್ ಪುರ್ತ್ಕೇರಿ, ಬಸವಂತಪ್ಪ ಪಲ್ಲೇದ್ ನೂತನ ಅಧ್ಯಕ್ಷರನ್ನು ಸನ್ಮಾನಿಸಿದರು. ಮಹೇಶ್ ಪಲ್ಲೇದ್, ಭೀಮಣ್ಣ ಮ್ಯಾಗೇರಿ, ಶರಣಪ್ಪ ಚಳಗೇರಿ, ಸುರೇಶ್ ಚೌಡಿ, ಐಜಿ ಸಂಕಟಿ, ರಮೇಶ್ ಮಾರಂಬಸರಿ, ತುಳಜಪ್ಪ ಸುಳ್ಳದ್, ಭೀಮಣ್ಣ ಗುರಿಕಾರ್, ಮಲ್ಲಿಕಾರ್ಜುನ್ ಉಮಚ್ಕಿ, ವಿಜಯ ಬೂದಿಹಾಳ್, ವೀರೇಶ್ ಸಂಗಮದ್, ಮಲ್ಲಿಕಾರ್ಜುನ ಕುಂದಗೋಳ್, ಬಸವರಾಜ್ ಕಡಬಲ್ಕಟ್ಟಿ, ಮಂಜುನಾಥ್ ಪಲ್ಲೇದ್, ಶಿವು ಮೇಟಿ, ಗುಂಡಪ್ಪ ಪಲ್ಲೇದ್, ಬಸಪ್ಪ ಸಂಗಮದ್ ಇನ್ನಿತರರು ಉಪಸ್ಥಿತರಿದ್ದರು.
ಆದಂಥ ರಾಜೂರ್ ಸಾಹೇಬರೇ ಹಾಗೂ ಪ್ರಭಣ್ಣ ಚೌಡಿಯವರೇ ಹಾಗೂ ಕಳಕಪ್ಪ ಸಂಗ್ನಾಳ್ ಅವರೇ ಹಾಗೂ ನಮ್ಮ ಕಮಿಟಿ, ಹಿಂದಿನ ಕಮಿಟಿ ಆದಂಥ ಎಲ್ಲ ಸದಸ್ಯರೇ ಹಾಗೂ ಸಮಾಜ ಬಾಂಧವರೇ, ಇವತ್ತಿನ ದಿವಸ ತಾವು ನನ್ನ ಮೇಲೆ ವಿಶ್ವಾಸವಿಟ್ಟು ಈ ಸಮಾಜವನ್ನು ಮುಂಚೂಣಿಗೆ ತಗೊಂಡು ಹೋಗಲಿಕ್ಕೆ ತಾವು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿರುತ್ತೀರಿ. ಆ ಜವಾಬ್ದಾರಿಯನ್ನು ನಾನು ತಮ್ಮ ಎಲ್ಲರ ಸಲಹೆ, ಸೂಚನೆ, ಸಹಾಯ ಸಹಕಾರದೊಂದಿಗೆ ನಾನು ನನ್ನ ಅಳಿಲು ಸೇವೆಯನ್ನು ಮಾಡಲು ನಾನು ತಮ್ಮೆಲ್ಲರಿಗೂ ನಾನು ಇವತ್ತಿನ ಈ ಸಂದರ್ಭದಲ್ಲಿ ಒಂದು ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ, ತಮ್ಮೆಲ್ಲರ ಸಹಕಾರವನ್ನು ನಾನು ಇವತ್ತು ತಮ್ಮೆಲ್ಲರಿಗೂ ಕೇಳಿಕೊಂಡು, ಈ ಸಮಾಜವನ್ನು ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನಿಂದ ನಾವು ಇನ್ನೂ ಉನ್ನತಕ್ಕೆ ಏರಿಸಿಕೊಂಡು ಹೋಗೋದನ್ನು ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಹೇಳ್ಕೊಂಡು ನನ್ನ.